ಮನೆಯಲ್ಲಿ ಹೆಣ್ಣುಮಗಳು ಋತುಮತಿ ಆದಾಗ ಅವಳನ್ನು ಐದು ದಿನಗಳ ಕಾಲ ಅಥವಾ ಹನ್ನೊಂದು ದಿನಗಳ ಕಾಲ ಕೂಡಿಸಿ ಬಂಧು ಬಳಗವನ್ನು ಕರೆಸಿ ಊಟ ಹಾಕಿಸಿ ಸಮಾರಂಭವನ್ನು ಮಾಡುವುದು ವಾಡಿಕೆಯಾಗಿತ್ತು. ಯುವತಿಗೆ ಅಲಂಕಾರ ಮಾಡಿ ಸೋಬಾನೆ ಪದಗಳನ್ನು ಹಾಡಿ ನಂತರ ಗುಡಿಗೆ ಕಳಿಸುವುದು ಸಂಪ್ರದಾಯ. ಆದರೆ ಈಗ ಅದು ಸ್ವಲ್ಪ ಕಡಿಮೆ ಆಗ್ತಿದೆ. ಅಂಥ ಒಂದು ಹಾಡನ್ನು ಈಗ ನೀವು ಕೇಳ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಕೇಳೋಣವೇ.
ಅಡಿಗೆ ಮನೆಯನ್ನ ನಾರಿ ದಿಡಗಿ ಲೊರಿಯಾಕ ಬಾರ, ವರ ಬಂದವ ಬಾರ ಮಗಳಿಗೆ ಸೋಬಾನುವೆ, ವರ ಬಂದವ ಬಾರ ಮಗಳಿಗೆ ಸೋಬಾನುವೆ. ವರವ ಸಣ್ಣದಿರಲಿ ಗುಣವ ದೊಡ್ಡದಿರಲಿ, ಕುಂತ ನಾಲರಿಗೆ ಸರಿಯ ಬರಲಿ ಸೋಬಾನವೇ, ಕುಂತ ನಾಲರಿಗೆ ಸರಿಯ ಬರಲಿ ಸೋಬಾನವೇ. ಕುಂತುವ ನಾಲರಿಗೆ ಸರಿ ಬಂದ ಕಾರಣಕ ಕೊಡುವೋಗ ರಾಯ ಮಗಳನ್ನ ಸೋಬಾನವೇ, ಕೊಡುವೋಗ ರಾಯ ಮಗಳನ್ನ ಸೋಬಾನವೇ. ಈ ಮಗಳನ್ನ ಕಳವಿ ನಾಯಂಗ ಇರವಲೆ, ಚಿಬಕಿ ಚಿತ್ತರದ ನ್ಯಾರಳೆಲಿಯ ಸೋಬಾನುವೆ, ಚಿಬಕಿ ಚಿತ್ತರದ ನ್ಯಾರಳೆಲಿಯ ಸೋಬಾನವೇ. ಚಿಬಕಿಯ ಚಿತ್ತರದ ನೆರಳಿಲಿ ಕಾಜಿನ ಕಂಬ, ಬರದೋಗ ಮಗಳ ನಿನ್ನ ರೂಪ ಸೋಬಾನುವೆ, ಬರದೋಗ ಮಗಳ ನಿನ್ನ ರೂಪ ಸೋಬಾನುವೆ. ಮಗಳಿಗೆ ಮೋಟಾರ ಕೊಡುವೆ, ಅಳಿಯಗ ಗಾಡಿಯ ಕೊಡುವೆ, ಅಚ್ಚರ ಬಂಗಾರ ನೆದರಣಿ ಕೊಡುವೆ ಸೋಬಾನುವೆ, ಅಚ್ಚರ ಬಂಗಾರ ನೆದರಣಿ ಕೊಡುವೆ ಸೋಬಾನುವೆ. ಅಚ್ಚರು ಬಂಗಾರ ನೆದರಣಿ ಕೊಡುವುದು ಬೇಡ, ಊರ ಮುಂದಿರುವ ಮನೆದೊಲ ಸೋಬಾನುವೆ, ಊರ ಮುಂದಿರುವ ಮನೆದೊಲ ಸೋಬಾನುವೆ. ಊರುವ ಮುಂದಿರುವ ಮನೆದೊಲರಾಯರೇ, ಮಗಳ ಹೆಸರಿಗೆ ಬರೆದ ಕೊಡರಿ ಸೋಬಾನುವೆ, ಮಗಳ ಹೆಸರಿಗೆ ಬರೆದ ಕೊಡರಿ ಸೋಬಾನುವೆ.